ತಾಲೂಕನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಈಗ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅಂದರೆ ಮಂಚನಬಲೆ, ಸಾರಿ, ಮಂಚೇನಹಳ್ಳಿ ತಾಲೂಕು ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ಏನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ, ವಿಶೇಷವಾಗಿ ದಲಿತ ಸಮುದಾಯದಿಂದ ಬಂದಂಥವರು, SC ST ಸಮುದಾಯಕ್ಕೆ ಸೇರಿದಂತಹ ಪ್ರತಿಭಾನ್ವಿತ 10ನೇ ತರಗತಿ ಮತ್ತು PUCಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥವ್ರಿಗೆ ನಾವು ಹಿಂದಿನ ವರ್ಷ ಸಹ ಸ್ಕಾಲರ್ಶಿಪ್ನ ಕೊಟ್ಟಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಬಾರಿ ಎರಡನೇ ವರ್ಷ ಅದೇ ಕಾರ್ಯಕ್ರಮವನ್ನು ಜೂನ್ 15ನೇ ತಾರೀಕು ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ವಿ. ಅದನ್ನು ಎಲ್ಲ ಮಕ್ಕಳಿಗೆ ತಿಳಿಸೋದಕ್ಕೆ, ಮಕ್ಕಳ ಪೋಷಕರಿಗೆ ಗೊತ್ತಾಗೋದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಲುಪುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಈ ದಿನದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. 10ನೇ ತರಗತಿಯಲ್ಲಿ ಮತ್ತು PUCಯಲ್ಲಿ ಯಾವುದೇ ವಿಭಾಗ ಇರ್ಬೋದು, ಕಲಾ ವಿಭಾಗ, ವಿಜ್ಞಾನ ವಿಭಾಗ ಅಥವಾ ಕಾಮರ್ಸ್ ಇರ್ಬೋದು, ಮತ್ತು 10ನೇ ತರಗತಿ 60%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ತೆಗೆದಿರುವ ಎಲ್ಲ ಮಕ್ಕಳಿಗೂ 5,000 ರೂಪಾಯಿಗಳ ಸ್ಕಾಲರ್ಶಿಪ್ನ ಹಿಂದಿನ ವರ್ಷ ಕೊಟ್ಟ ಹಾಗೆಯೇ ಈ ವರ್ಷ ಸಹ ಕೊಡೋದಕ್ಕೆ ಡಿಸೈಡ್ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ಅದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ 90%ಕ್ಕಿಂತ ಯಾರು ಹೆಚ್ಚಿನ ಅಂಕಗಳನ್ನು ತೆಗೆದಿದ್ದಾರೆ ಅವರಿಗೆ ಇನ್ನೊಂದಷ್ಟು ಪ್ರೋತ್ಸಾಹ ಕೊಡೋ ರೀತಿ ಮತ್ತು ಇನ್ನೊಂದಷ್ಟು ಮಕ್ಕಳು ಅದೇ ಒಂದು ಸಾಧನೆಯನ್ನು ಮಾಡಲಿ ಅನ್ನೋದಕ್ಕೋಸ್ಕರ 10,000 ರೂಪಾಯಿಗಳನ್ನು ಅವರಿಗೆ ಕೊಡುವಂಥ ಕೆಲಸನ ಮಾಡ್ತಾ ಇದ್ದೀವಿ. ಅದನ್ನು ಏನು ಈಗ ಅಪ್ಲಿಕೇಶನ್ಸು ನಿಮಗೆ ನಮ್ಮ ಟ್ರಸ್ಟ್ನಲ್ಲಿ ಹೋಗಿ, ಟ್ರಸ್ಟ್ನ ಕಚೇರಿ ಎಲ್ಲಿದೆ ಅಂತ ತಮ್ಗೆ ಗೊತ್ತಿದೆ, ಎಲ್ಲ ಜನಗಳಿಗೆ ಗೊತ್ತಿದೆ. ಬೇಕಾದರೆ ಅದನ್ನು ಸಹ ಕಚೇರಿಯ ವಿಳಾಸ ಕೊಡೋಣಂತೆ. ಆ ಕಚೇರಿಗೆ ಬಂದು ಅಪ್ಲಿಕೇಶನ್ ತಗೊಂಡು ಅದರಲ್ಲಿ ಏನೇನು ದಾಖಲೆಗಳನ್ನು ಕೇಳಿರ್ತಾರೆ, ಆ ದಾಖಲೆಗಳನ್ನೆಲ್ಲ 30ನೇ ತಾರೀಕು ಒಳಗಡೆ ಒದಗಿಸ್ಕೊಟ್ರೆ ಅದನ್ನು ನಾವು ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅಂಥವರಿಗೆ 15ನೇ ತಾರೀಕು ಸ್ಕಾಲರ್ಶಿಪ್ ಕೊಡುವಂಥ ಕೆಲಸ. ಇದು ಈ ಕಾರ್ಯಕ್ರಮದ ಪ್ರಮುಖ ಅಜೆಂಡಾ. ಡೆಫಿನೆಟ್ ಆಗಿ ಸರ್, ಈಗ ಅವರ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗ್ತದೆ, ಆಮೇಲೆ ಅವರ ರಿಜಿಸ್ಟರ್ ನಂಬರು, ಹಾಲ್ ಟಿಕೆಟು ಅದೇನಿದೆಯೋ ನಮ್ಮ ಕೇಳ್ತಾರೆ. ಅದ್ರ ಜೊತೆಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗ್ತದೆ. ಮತ್ತು ಚಿಕ್ಕಬಳ್ಳಾಪುರದ ನಿವಾಸಿಗಳಿಗೆ ಮಾತ್ರ, ಅಂದರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನಿವಾಸಿಗಳಿಗೆ ಮಾತ್ರ. ಮತ್ತು ಈ ಬೇರೆ ದೇವನಹಳ್ಳಿ ಮಕ್ಕಳು ಬಂದು ಇಲ್ಲಿ ಓದಿರ್ತಾರೆ, ಅಂಥವ್ರಿಗೆಲ್ಲ ಆಗಲ್ಲ. ಸೊ ಚಿಕ್ಕಬಳ್ಳಾಪುರದಲ್ಲಿ ಇದ್ದಂಥ ಮಕ್ಕಳು ಅವರೆಲ್ಲಾದರೂ ಓದಿರಲಿ, ಅವ್ರು ಮಂಗಳೂರಲ್ಲಿ ಓದಿರಲಿ, ಬೇರೆ ರಾಜ್ಯದಲ್ಲಿ ಓದಿರಲಿ, ಆ ಚಿಕ್ಕಬಳ್ಳಾಪುರದ ನಿವಾಸಿಗಳೆಲ್ಲರಿಗೂ ಸಹ ಈ ಒಂದು ಸೌಲಭ್ಯ ಸಿಗುತ್ತೆ.
ಪ್ರೈವೇಟು, ಗೌರ್ಮೆಂಟು ಎಲ್ಲ ಶಾಲೆಗಳಲ್ಲೂ ಅದ್ರಲ್ಲಿ ಏನೂ ಇದಿಲ್ಲ. ಅವರು SC ST ಮಕ್ಕಳಾಗಿರ್ಬೇಕು.
ಸರ್.
ಜೊತೆಗೆ ಅವರು Chikkaballapura ಕ್ಷೇತ್ರಕ್ಕೆ ಸೇರಿ
Chikkaballapura ಕ್ಷೇತ್ರಕ್ಕೆ ಸೇರಿದ್ರು.
ಸರ್, ಪರ್ಟಿಕ್ಯುಲರ್
ಗೌರ್ಮೆಂಟಲ್ಲಿ ಓದಿರಲಿ, ಎಲ್ಲ ಮಕ್ಕಳಿಗೂ ಈ ಸಲ ಕೊಡೋದು.
ಬರೀ SC.
ಹೌದು, ಹಿಂದಿನ ವರ್ಷ ಕೂಡ SC ST ಮಾತ್ರ ಮಾಡಿದ್ವಿ. SC ST ಮಾತ್ರನಾ ಅಂತ ತುಂಬ ಜನ ಯಾವಾಗಲೂ ಕೇಳ್ತಿರ್ತಾರೆ. ನಾವು ವರ್ಷ ಪೂರ್ತಿ ನೀವೆಲ್ಲ ನನ್ನ ಸ್ನೇಹಿತರೇ ಇದ್ದೀರಾ, ನೀವು ವರ್ಷ ಪೂರ್ತಿ ಗಮನಿಸಿದಾಗೆ ನಮ್ಮ ಕೈಯಲ್ಲಾದಷ್ಟು ಎಲ್ಲರಿಗೂ ಮಾಡ್ತಾ ಇರ್ತೀವಿ. ಜಾತಿ ಧರ್ಮ ಏನೂ ನೋಡ್ದಿರ ಮಾಡ್ತಾ ಇರ್ತೀವಿ. ಬಟ್ ನಾನು ನಿಮಗೆ ಮೊದಲು ಸಹ ಹೇಳಿದ್ದೀನಿ, ನಾನು ಚಿಕ್ಕಂದಿನಿಂದ ನೋಡ್ಕೊಂಡ್ ಬಂದಿರೋದು. ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ ಇಡೀ ನನ್ನ ಭಾರತ ದೇಶದಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾದ ವರ್ಗ ಯಾವ್ದಾದ್ರು ಇದ್ರೆ ಅದು ದಲಿತ ವರ್ಗ. ಆ ದಲಿತ ವರ್ಗಕ್ಕೆ ಒಂದಷ್ಟು ಆತ್ಮವಿಶ್ವಾಸ ತುಂಬುವಂತ ಕೆಲಸ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ ಬಿಟ್ರೆ ಬೇರೆ ಏನು ಇದರ ಹಿಂದೆ ಉದ್ದೇಶ. ಸಂಖ್ಯೆ ಅನ್ನೋದು ನಮ್ಗೆ ಈಗ ಗೊತ್ತಾಗಬೇಕು. ಲಾಸ್ಟ್ ಟೈಮ್ ನನಗೆ ಗೊತ್ತಿರೋ ಹಾಗೆ ಒಂದು 400 ಸಂಖ್ಯೆ ಏನೋ ಕೊಟ್ಟಂಗೆ ನಮಗೆ. ಈ ಸಲ ನನಗೆ ಗೊತ್ತಿರೋ ಹಂಗೆ 700ರಿಂದ 800 ದಾಟ್ಬೋದು ಅಂತ ನನ್ನ, ಯಾಕಂದ್ರೆ ಹಿಂದಿನ ಬಾರಿ ಕೇವಲ 10ನೇ ತರಗತಿ ಮಕ್ಕಳಿಗೆ ಮಾತ್ರ ಕೊಟ್ವಿ. ಈ ಸಲ PUC ಅವ್ರಿಗೂ ಸೇರಿಸ್ತಾ ಇರೋದ್ರಿಂದ ನನ್ನ ಪ್ರಕಾರ ಒಂದು 700-800 ಜನ ಮಕ್ಕಳು ಆಗ್ಬೋದು ಅನ್ನೋದು ನನ್ನ ಒಂದು ಅಸಂಪ್ಷನ್ನು. ಅದು ಎಷ್ಟು ಜನ ಆಗುತ್ತೆ, ಎಷ್ಟೇ ಜನ ಆದರೂ ತೊಂದರೆ ಇಲ್ಲ, ಅಷ್ಟು ಜನಕ್ಕೆ ಕೊಡುವಂಥ ಕೆಲಸ ಮಾಡ್ತೀವಿ. ಅದೇ ರೀತಿ ತಾವು ಕ್ರೈಟೀರಿಯಾ ಕೇಳ್ತಿದ್ರೆ ಕ್ರೈಟೀರಿಯಾ ಇಷ್ಟೇ, ಫಸ್ಟ್ ಕ್ಲಾಸ್ ಗಿಂತ ಜಾಸ್ತಿ ಆದರೆ 60%ಗಿಂತ ಜಾಸ್ತಿ ಬಂದಿರಬೇಕು. ಅದ್ರ ಜೊತೆಗೆ ಅವರು SC ST ಸಮುದಾಯಕ್ಕೆ ಸೇರಿದಂಥ ಮಕ್ಕಳಾಗಿರ್ಬೇಕು.
ಸರ್, ಎಷ್ಟು ಅಂತ ಏನಾದ್ರು?
ಪರ್ಸೆಂಟ್ಗಿಂತ ಹೆಚ್ಚಿನ ತಗೊಂಡಿರೋರಿಗೆ 5,000 ರೂಪಾಯಿ, 90%ಗಿಂತ ಹೆಚ್ಚು ತಗೊಂಡಿರೋರಿಗೆ 10,000 ರೂಪಾಯಿ.
ಅದು 10th
ಎರಡಕ್ಕೂ ಇದೊಂದು ಪ್ರೋತ್ಸಾಹಧನ ಅಷ್ಟು ಬಿಟ್ಟರೆ ಇದರಿಂದ ಅವರು ಫೀಸ್ ಕಟ್ಬಿಡ್ತಾರೆ, ಅವರಿಂದ ಏನು ಅವ್ರ ಜೊತೆ ನಾವು ನಿಂತಿದ್ದೀವಿ, ಅವ್ರಿಗೊಂದು ಸಣ್ಣ ಒಂದು ಪ್ರೋತ್ಸಾಹ. ಮಕ್ಕಳಿಗೂ ಸಹ ಯಾರೋ ಒಬ್ರು ಸಮಾಜದಲ್ಲಿ ಕರೆದು ಗುರುತಿಸ್ತಿದ್ದಾರೆ ಅಂದ್ರೆ ಅವರ ಆತ್ಮವಿಶ್ವಾಸ ಬೆಳಿಬೇಕು, ಅವರ ಕೀಳರಿಮೆ ಕಡಿಮೆ ಆಗಬೇಕು, ಮತ್ತೆ ಅವರ ತಂದೆ ತಾಯಿಗೆ ಸಹ ಮತ್ತೆ ಪೋಷಕರು ಆವತ್ತಿನ ಕಾರ್ಯಕ್ರಮಕ್ಕೆ ಕಂಪಲ್ಸರಿ ಬರಬೇಕು. ಊಟದ ವ್ಯವಸ್ಥೆ ಇರುತ್ತೆ, ಇನ್ನೆಲ್ಲ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳು ಅವತ್ತೇನು ಮಾಡ್ಬೇಕು ಅದೆಲ್ಲ ಮಾಡಿರ್ತೀವಿ. ಅವರು ಸಹ ಬಂದ್ರೆ ನಮ್ಮ ಮಕ್ಕಳು ಈ ರೀತಿ ಒಂದು ಸಾಧನೆ ಮಾಡಿದ್ರಪ್ಪ, ನಮ್ಮನ್ನು ಕರೆದು ಗೌರವಿಸಿದ್ರು, ನಮ್ಮ ಮಕ್ಕಳು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರು ಅಂತಂದಾಗ ಆ ಪೋಷಕರು ಇನ್ನೊಂದಷ್ಟು ಜನರ ಹತ್ರ ಹೇಳ್ಕೊಂಡಾಗ ಬೇರೆ ಮಕ್ಕಳಿಗೂ ಓದಿಸುವಂತ ಕೆಲಸ ಆಗುತ್ತೆ, ಶಾಲೆಗೆ ಕಳಿಸುವಂತ ಕೆಲಸ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಎಲ್ಲರೂ.
ಸಹ ಕ್ಯಾಶನ್ನೇ ಕೊಟ್ವಿ, ಈ ಸಲ ಸಹ ಕ್ಯಾಶ್ ಕೊಡ್ತೀವಿ. ಯಾಕಂತಂದ್ರೆ 700-800 ಜನ ಕೆಲಸ ಮಾಡ್ಬೇಕಾದ್ರೆ ಇನ್ನೇನೋ ಅಕೌಂಟ್ ನಂಬರ್ ತಪ್ಪಾಯ್ತು, ಇನ್ನೇನೋ ಚೆಕ್ ಸೈನ್ ಮಾಡೋ ತೊಂದರೆ ಆಯ್ತು, ಇನ್ನೇ ಈ ಥರದ್ದು ಏನಾದ್ರೂ ಆಯ್ತು ಅಂತಂದ್ರೆ ಮತ್ತೆ 100 ಜನಕ್ಕೆ ಸರಿ ಹೋಗಿ ಒಂದು 4-5 ಜನಕ್ಕೆ ತಪ್ಪಾಗಿದ್ರು ಒಂದು ಸಮಾಜದಲ್ಲಿ ಒಂದು ಬೇರೆ ಥರದ ಸಂದೇಶ ಕೊಡುವಂತ ಕೆಲಸ ಆಗುತ್ತೆ.
ಒಬ್ಬರು ತಪ್ಪಾದ್ರೂ ಅದು ಬೇರೆ ಸಂದೇಶ.
ಆದಷ್ಟು ಕ್ಯಾಶ್ ಕೊಡುವಂತ ಕೆಲಸ ಮಾಡ್ತೀವಿ.
ಸರ್, ಈ ಬಾರಿ.